Welcome back. ayodhya ಯಲ್ಲಿ ಧರ್ಮ ಧ್ವಜಾರೋಹಣಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಡೀ ayodhya ನಗರಿ ಮಧುವಣ ಗಿತ್ತಿಯಂತೆ ಸಜ್ಜಾಗಿ ನಿಂತಿದೆ. ayodhya ಯ ಇಂದಿನ ಮುಂಜಾವು ಇತಿಹಾಸ ಸೃಷ್ಟಿಯ ಕ್ಷಣಗಣನೆಗೆ ಕಾಯ್ತಾ ಇದೆ. ಧರ್ಮ ಧ್ವಜಾರೋಹಣವನ್ನ ನೆರವೇರಿಸಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ನೋಡಿ, ಮೋದಿ ಅವರು ನಿರಾಹಾರ ವ್ರತ ಕೈಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಉಪವಾಸ ವ್ರತವನ್ನ ಕೈಗೊಂಡು ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಧರ್ಮ ಧ್ವಜಾರೋಹಣ ಹಿಂದೂ ಸಂಪ್ರದಾಯದಂತೆ ಉಪವಾಸ ವ್ರತ ಕೈಗೊಂಡು ಈ ಒಂದು ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಪವಿತ್ರ ಕಾರ್ಯಕ್ಕೆ ಮೋದಿ ನಿರಾಹಾರಿಯಾಗಿ ಆಗಮಿಸ್ತಾ ಇದ್ದಾರೆ. ಇವತ್ತು ಇಡೀ ದಿನ ಉಪವಾಸ ಮಾಡ್ತಾ ಇದ್ದಾರಂತೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಹೇಗೆ ayodhya ಮಧುವಣಗಿತ್ತಿಯಂತೆ ಸಜ್ಜಾಗಿ ನಿಂತಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಜೊತೆಗೆ ಇವತ್ತು ಮೋದಿ ಅವರು ಧರ್ಮಧ್ವಜಾರೋಹಣ ಮಾಡಲಿದ್ದಾರೆ. ನಿರಾಹಾರಿಯಾಗಿ ಬಂದು ಉಪವಾಸ ವ್ರತವನ್ನ ಕೈಗೊಂಡು ಧರ್ಮಧ್ವಜಾರೋಹಣ ಮಾಡಲಿದ್ದಾರೆ. Welcome back. ayodhya ಯಲ್ಲಿ ಧರ್ಮ ಧ್ವಜಾರೋಹಣಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಡೀ ayodhya ನಗರಿ ಮಧುವಣ ಗಿತ್ತಿಯಂತೆ ಸಜ್ಜಾಗಿ ನಿಂತಿದೆ. ayodhya ಯ ಇಂದಿನ ಮುಂಜಾವು ಇತಿಹಾಸ ಸೃಷ್ಟಿಯ ಕ್ಷಣಗಣನೆಗೆ ಕಾಯ್ತಾ ಇದೆ. ಧರ್ಮ ಧ್ವಜಾರೋಹಣವನ್ನ ನೆರವೇರಿಸಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ನೋಡಿ, ಮೋದಿ ಅವರು ನಿರಾಹಾರ ವ್ರತ ಕೈಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಉಪವಾಸ ವ್ರತವನ್ನ ಕೈಗೊಂಡು ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಧರ್ಮ ಧ್ವಜಾರೋಹಣ ಹಿಂದೂ ಸಂಪ್ರದಾಯದಂತೆ ಉಪವಾಸ ವ್ರತ ಕೈಗೊಂಡು ಈ ಒಂದು ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಪವಿತ್ರ ಕಾರ್ಯಕ್ಕೆ ಮೋದಿ ನಿರಾಹಾರಿಯಾಗಿ ಆಗಮಿಸ್ತಾ ಇದ್ದಾರೆ. ಇವತ್ತು ಇಡೀ ದಿನ ಉಪವಾಸ ಮಾಡ್ತಾ ಇದ್ದಾರಂತೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಹೇಗೆ ayodhya ಮಧುವಣಗಿತ್ತಿಯಂತೆ ಸಜ್ಜಾಗಿ ನಿಂತಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಜೊತೆಗೆ ಇವತ್ತು ಮೋದಿ ಅವರು ಧರ್ಮಧ್ವಜಾರೋಹಣ ಮಾಡಲಿದ್ದಾರೆ. ನಿರಾಹಾರಿಯಾಗಿ ಬಂದು ಉಪವಾಸ ವ್ರತವನ್ನ ಕೈಗೊಂಡು ಧರ್ಮಧ್ವಜಾರೋಹಣ ಮಾಡಲಿದ್ದಾರೆ. Welcome back. ayodhya ಯಲ್ಲಿ ಧರ್ಮ ಧ್ವಜಾರೋಹಣಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಡೀ ayodhya ನಗರಿ ಮಧುವಣ ಗಿತ್ತಿಯಂತೆ ಸಜ್ಜಾಗಿ ನಿಂತಿದೆ. ayodhya ಯ ಇಂದಿನ ಮುಂಜಾವು ಇತಿಹಾಸ ಸೃಷ್ಟಿಯ ಕ್ಷಣಗಣನೆಗೆ ಕಾಯ್ತಾ ಇದೆ. ಧರ್ಮ ಧ್ವಜಾರೋಹಣವನ್ನ ನೆರವೇರಿಸಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ನೋಡಿ, ಮೋದಿ ಅವರು ನಿರಾಹಾರ ವ್ರತ ಕೈಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಉಪವಾಸ ವ್ರತವನ್ನ ಕೈಗೊಂಡು ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಧರ್ಮ ಧ್ವಜಾರೋಹಣ ಹಿಂದೂ ಸಂಪ್ರದಾಯದಂತೆ ಉಪವಾಸ ವ್ರತ ಕೈಗೊಂಡು ಈ ಒಂದು ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಪವಿತ್ರ ಕಾರ್ಯಕ್ಕೆ ಮೋದಿ ನಿರಾಹಾರಿಯಾಗಿ ಆಗಮಿಸ್ತಾ ಇದ್ದಾರೆ. ಇವತ್ತು ಇಡೀ ದಿನ ಉಪವಾಸ ಮಾಡ್ತಾ ಇದ್ದಾರಂತೆ.
ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಹೇಗೆ ayodhya ಮಧುವಣಗಿತ್ತಿಯಂತೆ ಸಜ್ಜಾಗಿ ನಿಂತಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಜೊತೆಗೆ ಇವತ್ತು ಮೋದಿ ಅವರು ಧರ್ಮಧ್ವಜಾರೋಹಣ ಮಾಡಲಿದ್ದಾರೆ. ನಿರಾಹಾರಿಯಾಗಿ ಬಂದು ಉಪವಾಸ ವ್ರತವನ್ನ ಕೈಗೊಂಡು ಧರ್ಮಧ್ವಜಾರೋಹಣ ಮಾಡಲಿದ್ದಾರೆ. Welcome back. ayodhya ಯಲ್ಲಿ ಧರ್ಮ ಧ್ವಜಾರೋಹಣಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಡೀ ayodhya ನಗರಿ ಮಧುವಣಗಿತ್ತಿಯಂತೆ ಸಜ್ಜಾಗಿ ನಿಂತಿದೆ. ayodhya ಯ ಇಂದಿನ ಮುಂಜಾವು ಇತಿಹಾಸ ಸೃಷ್ಟಿಯ ಕ್ಷಣಗಣನೆಗೆ ಕಾಯ್ತಾ ಇದೆ. ಧರ್ಮ ಧ್ವಜಾರೋಹಣವನ್ನ ನೆರವೇರಿಸಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ನೋಡಿ, ಮೋದಿ ಅವರು ನಿರಾಹಾರ ವ್ರತ ಕೈಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಉಪವಾಸ ವ್ರತವನ್ನ ಕೈಗೊಂಡು ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಧರ್ಮ ಧ್ವಜಾರೋಹಣ ಹಿಂದೂ ಸಂಪ್ರದಾಯದಂತೆ ಉಪವಾಸ ವ್ರತ ಕೈಗೊಂಡು ಈ ಒಂದು ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಪವಿತ್ರ ಕಾರ್ಯಕ್ಕೆ ಮೋದಿ ನಿರಾಹಾರಿಯಾಗಿ ಆಗಮಿಸ್ತಾ ಇದ್ದಾರೆ. ಇವತ್ತು ಇಡೀ ದಿನ ಉಪವಾಸ ಮಾಡ್ತಾ ಇದ್ದಾರಂತೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಹೇಗೆ ayodhya ಮಧುವಣಗಿತ್ತಿಯಂತೆ ಸಜ್ಜಾಗಿ ನಿಂತಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಜೊತೆಗೆ ಇವತ್ತು ಮೋದಿ ಅವರು ಧರ್ಮಧ್ವಜಾರೋಹಣ ಮಾಡಲಿದ್ದಾರೆ. ನಿರಾಹಾರಿಯಾಗಿ ಬಂದು ಉಪವಾಸ ವ್ರತವನ್ನ ಕೈಗೊಂಡು ಧರ್ಮಧ್ವಜಾರೋಹಣ ಮಾಡಲಿದ್ದಾರೆ. Welcome back. ayodhya ಯಲ್ಲಿ ಧರ್ಮ ಧ್ವಜಾರೋಹಣಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಡೀ ayodhya ನಗರಿ ಮಧುವಣಗಿತ್ತಿಯಂತೆ ಸಜ್ಜಾಗಿ ನಿಂತಿದೆ. ayodhya ಯ ಇಂದಿನ ಮುಂಜಾವು ಇತಿಹಾಸ ಸೃಷ್ಟಿಯ ಕ್ಷಣಗಣನೆಗೆ ಕಾಯ್ತಾ ಇದೆ. ಧರ್ಮ ಧ್ವಜಾರೋಹಣವನ್ನ ನೆರವೇರಿಸಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ನೋಡಿ, ಮೋದಿ ಅವರು ನಿರಾಹಾರ ವ್ರತ ಕೈಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಉಪವಾಸ ವ್ರತವನ್ನ ಕೈಗೊಂಡು ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಧರ್ಮ ಧ್ವಜಾರೋಹಣ ಹಿಂದೂ ಸಂಪ್ರದಾಯದಂತೆ ಉಪವಾಸ ವ್ರತ ಕೈಗೊಂಡು ಈ ಒಂದು ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಪವಿತ್ರ ಕಾರ್ಯಕ್ಕೆ ಮೋದಿ ನಿರಾಹಾರಿಯಾಗಿ ಆಗಮಿಸ್ತಾ ಇದ್ದಾರೆ. ಇವತ್ತು ಇಡೀ ದಿನ ಉಪವಾಸ ಮಾಡ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಹೇಗೆ ayodhya ಮಧುವಣಗಿತ್ತಿಯಂತೆ ಸಜ್ಜಾಗಿ ನಿಂತಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಜೊತೆಗೆ ಇವತ್ತು ಮೋದಿ ಅವರು ಧರ್ಮಧ್ವಜಾರೋಹಣ ಮಾಡಲಿದ್ದಾರೆ. ನಿರಾಹಾರಿಯಾಗಿ ಬಂದು ಉಪವಾಸ ವ್ರತವನ್ನ ಕೈಗೊಂಡು ಧರ್ಮಧ್ವಜಾರೋಹಣ ಮಾಡಲಿದ್ದಾರೆ. Welcome back. ayodhya ಯಲ್ಲಿ ಧರ್ಮ ಧ್ವಜಾರೋಹಣಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಡೀ ayodhya ನಗರಿ ಮಧುವಣಗಿತ್ತಿಯಂತೆ ಸಜ್ಜಾಗಿ ನಿಂತಿದೆ. ayodhya ಯ ಇಂದಿನ ಮುಂಜಾವು ಇತಿಹಾಸ ಸೃಷ್ಟಿಯ ಕ್ಷಣಗಣನೆಗೆ ಕಾಯ್ತಾ ಇದೆ. ಧರ್ಮ ಧ್ವಜಾರೋಹಣವನ್ನ ನೆರವೇರಿಸಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ.
ನೋಡಿ, ಮೋದಿ ಅವರು ನಿರಾಹಾರ ವ್ರತ ಕೈಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಉಪವಾಸ ವ್ರತವನ್ನ ಕೈಗೊಂಡು ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಧರ್ಮ ಧ್ವಜಾರೋಹಣ ಹಿಂದೂ ಸಂಪ್ರದಾಯದಂತೆ ಉಪವಾಸ ವ್ರತ ಕೈಗೊಂಡು ಈ ಒಂದು ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಪವಿತ್ರ ಕಾರ್ಯಕ್ಕೆ ಮೋದಿ ನಿರಾಹಾರಿಯಾಗಿ ಆಗಮಿಸ್ತಾ ಇದ್ದಾರೆ. ಇವತ್ತು ಇಡೀ ದಿನ ಉಪವಾಸ ಮಾಡ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಹೇಗೆ ayodhya ಮಧುವಣಗಿತ್ತಿಯಂತೆ ಸಜ್ಜಾಗಿ ನಿಂತಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಜೊತೆಗೆ ಇವತ್ತು ಮೋದಿ ಅವರು ಧರ್ಮಧ್ವಜಾರೋಹಣ ಮಾಡಲಿದ್ದಾರೆ. ನಿರಾಹಾರಿಯಾಗಿ ಬಂದು ಉಪವಾಸ ವ್ರತನ ಕೈಗೊಂಡು ಧರ್ಮಧ್ವಜಾರೋಹಣ ಮಾಡಲಿದ್ದಾರೆ. Welcome back. ayodhya ಯಲ್ಲಿ ಧರ್ಮ ಧ್ವಜಾರೋಹಣಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಡೀ ayodhya ನಗರಿ ಮಧುವಣಗಿತ್ತಿಯಂತೆ ಸಜ್ಜಾಗಿ ನಿಂತಿದೆ. ayodhya ಯ ಇಂದಿನ ಮುಂಜಾವು ಇತಿಹಾಸ ಸೃಷ್ಟಿಯ ಕ್ಷಣಗಣನೆಗೆ ಕಾಯ್ತಾ ಇದೆ. ಧರ್ಮ ಧ್ವಜಾರೋಹಣವನ್ನ ನೆರವೇರಿಸಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ನೋಡಿ, ಮೋದಿ ಅವರು ನಿರಾಹಾರ ವ್ರತ ಕೈಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಉಪವಾಸ ವ್ರತವನ್ನ ಕೈಗೊಂಡು ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಧರ್ಮ ಧ್ವಜಾರೋಹಣ ಹಿಂದೂ ಸಂಪ್ರದಾಯದಂತೆ ಉಪವಾಸ ವ್ರತ ಕೈಗೊಂಡು ಈ ಒಂದು ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಪವಿತ್ರ ಕಾರ್ಯಕ್ಕೆ ಮೋದಿ ನಿರಾಹಾರಿಯಾಗಿ ಆಗಮಿಸ್ತಾ ಇದ್ದಾರೆ. ಇವತ್ತು ಇಡೀ ದಿನ ಉಪವಾಸ ಮಾಡ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಹೇಗೆ ayodhya ಮಧುವಣಗಿತ್ತಿಯಂತೆ ಸಜ್ಜಾಗಿ ನಿಂತಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಜೊತೆಗೆ ಇವತ್ತು ಮೋದಿ ಅವರು ಧರ್ಮಧ್ವಜಾರೋಹಣ ಮಾಡಲಿದ್ದಾರೆ. ನಿರಾಹಾರಿಯಾಗಿ ಬಂದು ಉಪವಾಸ ವ್ರತನ ಕೈಗೊಂಡು ಧರ್ಮಧ್ವಜಾರೋಹಣ ಮಾಡಲಿದ್ದಾರೆ. Welcome back. ayodhya ಯಲ್ಲಿ ಧರ್ಮ ಧ್ವಜಾರೋಹಣಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಡೀ ayodhya ನಗರಿ ಮಧುವಣಗಿತ್ತಿಯಂತೆ ಸಜ್ಜಾಗಿ ನಿಂತಿದೆ. ayodhya ಯ ಇಂದಿನ ಮುಂಜಾವು ಇತಿಹಾಸ ಸೃಷ್ಟಿಯ ಕ್ಷಣಗಣನೆಗೆ ಕಾಯ್ತಾ ಇದೆ. ಧರ್ಮ ಧ್ವಜಾರೋಹಣವನ್ನ ನೆರವೇರಿಸಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ನೋಡಿ, ಮೋದಿ ಅವರು ನಿರಾಹಾರ ವ್ರತ ಕೈಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಉಪವಾಸ ವ್ರತವನ್ನ ಕೈಗೊಂಡು ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಧರ್ಮ ಧ್ವಜಾರೋಹಣ ಹಿಂದೂ ಸಂಪ್ರದಾಯದಂತೆ ಉಪವಾಸ ವ್ರತ ಕೈಗೊಂಡು ಈ ಒಂದು ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಪವಿತ್ರ ಕಾರ್ಯಕ್ಕೆ ಮೋದಿ ನಿರಾಹಾರಿಯಾಗಿ ಆಗಮಿಸ್ತಾ ಇದ್ದಾರೆ. ಇವತ್ತು ಇಡೀ ದಿನ ಉಪವಾಸ ಮಾಡ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಹೇಗೆ ayodhya ಮಧುವಣಗಿತ್ತಿಯಂತೆ ಸಜ್ಜಾಗಿ ನಿಂತಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಜೊತೆಗೆ ಇವತ್ತು ಮೋದಿ ಅವರು ಧರ್ಮಧ್ವಜಾರೋಹಣ ಮಾಡಲಿದ್ದಾರೆ. ನಿರಾಹಾರಿಯಾಗಿ ಬಂದು ಉಪವಾಸ ವ್ರತನ ಕೈಗೊಂಡು ಧರ್ಮಧ್ವಜಾರೋಹಣ ಮಾಡಲಿದ್ದಾರೆ.